ಸರಿ, ತಿಂಗಳಿಗೆ 1,000 ಕೊಟ್ಬಿಡ್ತೀನಿ, ಪಾತ್ರೆ ತೊಳ್ಕೊಂಡಿರು.
Hi, good morning everyone. ನಾನು ನಿಮ್ಮ ರಕ್ಷು ಗೌಡ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ನನ್ನ ವೀಡಿಯೋನ ಫುಲ್ ನೋಡಿ. ಮಮ್ಮಿ ಬೆಳಿಗ್ಗೆನೇ ಅವಲಕ್ಕಿ ಉಪ್ಪಿಟ್ಟು ಮಾಡ್ತಿದ್ರು ಅಂತ ಹೇಳಿ, ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿ ವೀಡಿಯೋ ಮಾಡ್ಕೋತಿದ್ದೆ. ಫಸ್ಟ್ ಒಂದು ಪ್ಯಾನಿಗೆ ನಾನು ಆಯಿಲ್, ಅದಾದಮೇಲೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಕಡಲೆ ಬೀಜ ಎಲ್ಲನೂ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋತಿದ್ದೆ. ಅದಾದಮೇಲೆ ನಾನು ಕಟ್ ಮಾಡಿರೋಂತಹ ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಕ್ಯಾಪ್ಸಿಕಮ್, ಸಾಲ್ಟ್ ಮತ್ತು ಟರ್ಮರಿಕ್ ಪೌಡರ್ನ ಹಾಕ್ಕೊಂಡು ನೀಟಾಗಿ ಅದನ್ನು ಫ್ರೈ ಮಾಡಿಕೊಂಡು ಒಂದು 5 ಮಿನಿಟ್ಸ್ ಆದಮೇಲೆ ನಾನು ತುರಿದಿರೋ ಅಂತಹ ಕ್ಯಾರೆಟ್ನ ಅದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಕ್ಯಾರೆಟ್ನ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ನಾನು ರೆಡಿ ಮಾಡಿ ಇಟ್ಕೊಂಡಿರೋ ಅಂತಹ ಒಂದು ಅವಲಕ್ಕಿನ ಹಾಕ್ಕೊಂಡು ಇದಕ್ಕೆ ಮಿಕ್ಸ್ ಮಾಡಿಕೊಂಡು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಲೆಮನ್ನ ಆ್ಯಡ್ ಮಾಡಿದ್ರೆ ತುಂಬ ಚೆನ್ನಾಗಿರುವಂತಹ ಅವಲಕ್ಕಿ ಉಪ್ಪಿಟ್ಟು ರೆಡಿ ಆಗುತ್ತೆ. ನಾವು ಅವಲಕ್ಕಿ ಉಪ್ಪಿಟ್ಟಿಗೆ ಮತ್ತು ಚಿತ್ರಾನ್ನಕ್ಕೆ ಈ ಥರ ಕ್ಯಾರೆಟ್ನ ಆ್ಯಡ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ.
ತಿಂಗಳಿಗೆ 1,000.
ಏನೊಂದ್ ಸಾವಿರ?
ನಿನಗೆ 10ನೇ ತಾರೀಕು 10ನೇ ತಾರೀಕು ತಿಂಗಳಿಗೆ 1,000 ಕೊಟ್ಬಿಡ್ತೀನಿ, ಪಾತ್ರೆ ತೊಳ್ಕೊಂಡಿರು.
ಸರಿ ಆಯ್ತು ಮತ್ತೆ ಈಗ.
ಸರಿ ಅಲ್ವಾ ಅಮ್ಮ? ಇವಳು ಯಾವಾಗಲೂ ನಮ್ಮನೆ ಕೆಲಸ ಮಾಡಕ್ಕೆ ಅಷ್ಟು ಕೆಲಸ ಮಾಡಿಸ್ತೀರಾ, ಇಲ್ಲಿ ಇಷ್ಟು ಕೆಲಸ ಮಾಡಿಸ್ತೀರಾ ಅಂತ ಹೇಳ್ತಾಳೆ.
ಅಮ್ಮ, ಅವ್ರು ಒಂಚೂರು ಜಾಸ್ತಿ ಕೆಲಸ ಮಾಡ್ಬೇಕು, ಒಂಚೂರು ಅಟ್ಲೀಸ್ಟ್ ಒಂದು ಕಾಲ್ ಭಾಗನಾದ್ರು ಜಾಸ್ತಿ ಕೆಲಸ ಮಾಡಲ್ಲ.
ಅದಕ್ಕೇನೆ
ನನಗೆ ಜಾಸ್ತಿ ಕಾಲ್ ಭಾಗ ಕೆಲಸ ಜಾಸ್ತಿ ಕೊಟ್ಟಿರ್ತಾರೆ.
ಪಕ್ಕ ಸುಳ್ಳು ಇದು. ನೀ ಪ್ರತಿದಿನ ನೋಡ್ತೀರಾ, ಹೆಚ್ಚಿಗೆ ಕೆಲಸ ನಾನ್ ಮಾಡ್ತೀನಿ, ಅವಳು ಮಾಡ್ತಾಳ.
ನಾನೇ ಅಮ್ಮ, ನಾನೇ ನಾನೇ ವೋಟ್ ಫಾರ್ Rakshita.
ಹಂಗಾರೆ ಕಾಲೇಜ್ಗೆ ಹೋಗಲ್ವಾ?
ಕಾಲೇಜ್ ಹೋಯ್ತಾನಿಲ್ಲ ನಾನು, ಆಗ್ಲೇ ಹೋಗಿ 2 ತಿಂಗಳಾಯ್ತು.
ಹಾಗೆ ನನಗೆ ಆಫ್ಟರ್ನೂನ್ ಮೇಲೆ ಲ್ಯಾಬ್ ಇತ್ತು ಅಂತ ಹೇಳಿ ನಾನು ಕಾಲೇಜಿಗೆ ಹೋಗಿದ್ದೆ.
ನೋಡಿ ಗೈಸ್, ಎಷ್ಟು ಬನ್ನಿ ಅಂದ್ರು ಬತ್ತಿಲ್ಲ ಮನೆಗೆ, ಒಬ್ರು ಇಲ್ಲ, ಹುಡಿಕೊಂಡ್ರು ಒಬ್ರು ಇಲ್ಲ. ಇಂಥವ್ರನ್ನ ನೋಡಿ ಕಲಿಬೇಕು. ನಮ್ಮನ್ನ ಚೆನ್ನಾಗಿ ಮಾತಾಡ್ಸ್ತಾಳೆ ಅವಳು, ಟೈಪ್ ಮಾಡ್ಕೊಂಡು ಕೂತವಳೆ. ಕಲಿಯೋದು ಅಂದರೆ ಇಂಥವ್ರು ಇರಬೇಕು, ಉದ್ಧಾರ ಮಾಡ್ತಾರೆ ನಮ್ಮಂಥವ್ರನ್ನ. ನೋಡಿ, ನನ್ನ ಚೆನ್ನಾಗಿ ಮಾತಾಡ್ಸಕ್ಕೆ ಬಿಟ್ಟವಳೆ. ನಾನು ಮಾತಾಡ್ತಾ ಇದ್ದೀನಿ ಆಗ್ಲಿಂದ ವಟ ವಟ ಅಂತ, ಅವಳು ಸೈಲೆಂಟಾಗಿ ಕಲ್ತ್ಕೊತಾವಳೆ ಏನೇನು ಮಾಡೋದು ಅಂತ. ಈಗ ಗೈಸ್ ಪೋಸ್ ಕೊಡ್ತಾವಳೆ ಅಲ್ಲಿ ನೋಡಿ, ಅಲ್ಲಿ
ಆಗ್ತಿಲ್ಲ ಗೈಸ್, ಆದ್ರೂ ಕೊಡ್ತೀರಿ ಕುತ್ಕೊಂಡಿಲ್ಲಿ.
ಕುಡ್ತಾವಳೆ ಸುಮ್ಮನೆ ಕೂತ್ಕೊಂಡು. ಒಬ್ರ ಇಬ್ರ ಬಂದವ್ರೆ, ಅವ್ರ ಜೊತೆ ಕುತ್ಕೊಂಡು ಕುಡ್ತಾವಳೆ. ಮನೆಗೆ ಬಾ ಅಂದ್ರೂ ಬತ್ತಿಲ್ಲ.
ಹಣೆ ಬರ.
ಏನು ಟೈಪ್ ಐತಲ್ಲ ಗೈಸ್, ಟೈಪ್ ಮಾಡಿ ಮಾಡಿ ಸಾಕಾಗಿ ನೀರು ಕುಡಿತಾವಳೆ.
ಆ್ಯಂಡ್ ಹಾಗೆ ನಾವು ಅಷ್ಟೇ ನೀರು ಕುಡಿಯೋಂಗಿಲ್ಲ ಅಂತ ಹೇಳಿದ್ರು. ಸುಮ್ಮನೆ ಮ್ಯಾಮ್ ಹತ್ರ ಸುಳ್ಳು ಹೇಳ್ಕೊಂಡು ಹಾಗೆ ಟೈಮ್ ಪಾಸ್ ಮಾಡಿಕೊಂಡು ಮತ್ತೆ ಕ್ಲಾಸ್ಗೆ ಹೋಗಿ ಮ್ಯಾಮ್ ಬಿಡಿ ಅಂತ ಹೇಳಿದ್ರು, ಬಿಡಲಿಲ್ಲ. ಅದಾದಮೇಲೆ 5 ಮಿನಿಟ್ಸ್ ಬಿಟ್ಟು ಅವರೇ ಬಿಟ್ಟರು. ಅದಾದಮೇಲೆ ನಾನು ಅಷ್ಟೇ ಮನೆಗೆ ಬಂದು ಬೇಗ ಊಟ ಮಾಡಿಕೊಂಡು, ಹೊಟ್ಟೆ ಹಸಿವಾಗ್ತಿತ್ತು ಅಂತ ಹೇಳಿ ಊಟ ಮಾಡಿಕೊಂಡು ಸಂಜೆ ಈವ್ನಿಂಗಿಗೆ ಕಾಫಿ ಕುಡಿದೆ. ಅದಾದಮೇಲೆ ಮಮ್ಮಿ ಏನೇನೋ ಕಾಳೆಲ್ಲ ತಂದಿದ್ದರು, ಅದನ್ನೆಲ್ಲ ನಾನು ಸುಲಿದು ಮಮ್ಮಿ ಜೊತೆ ಕೂತ್ಕೊಂಡು ದೋಸೆ ಹಿಟ್ಟೆಲ್ಲ ರುಬ್ಬು ಅಂತ ಹೇಳಿದ್ರು. ದೋಸೆ ಹಿಟ್ಟೆಲ್ಲ ರುಬ್ಬಿ ಆದಮೇಲೆ ಅಣ್ಣಂಗೆ ಪ್ರೋಟೀನ್ ಜ್ಯೂಸ್ ಮಾಡಿಕೊಡೋಣ ಅಂತ ಹೇಳಿ ಪ್ರೋಟೀನ್ ಜ್ಯೂಸ್ಗೆ ನಾನು ಹಾಗೆಯೇ ಶುಗರ್, ಬನಾನಾ, ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ, ಹಾಗೆ ಓಟ್ಸು ಇದನ್ನೆಲ್ಲ ಹಾಕಿ ನಾನು ಜ್ಯೂಸ್ ಮಾಡ್ತಿದ್ದೆ.
ಹಾಗೆ ಮಮ್ಮಿ ನೈಟ್ ಊಟಕ್ಕೆ ಅಂತ ಹೇಳಿ ರವೆ, ಅಕ್ಕಿ ಹಿಟ್ಟು ಮತ್ತು ಮೊಸರು ಎಲ್ಲನೂ ಹಾಕಿ ನೀಟಾಗಿ ಅದಕ್ಕೆ ವಾಟರ್ನ ಹಾಕಿ ಮಿಕ್ಸ್ ಮಾಡಿಕೊಂಡು ಗಂಟಿಲ್ಲದೆ ಇರೋ ಹಾಗೆ ಅದಕ್ಕೆ ಕ್ಯಾರೆಟ್, ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ ಎಲ್ಲನೂ ಆ್ಯಡ್ ಮಾಡಿ, ಸಬ್ಸಿಗೆ ಸೊಪ್ಪು ಎಲ್ಲನೂ ಆ್ಯಡ್ ಮಾಡಿ, ಅದಕ್ಕೆ ಸಾಲ್ಟ್ ಎಲ್ಲನೂ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನೈಟ್ ಊಟಕ್ಕೆ ಅಂತ ಹೇಳಿ ದೋಸೆ ಹಿಟ್ಟೆಲ್ಲನೂ ರೆಡಿ ಮಾಡಿ ಇಟ್ವಿ. ಆ್ಯಂಡ್ ನಿಮಗೆ ನನ್ನ ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ and thank you for watching.